ಬೇಲೂರು ತಾಲೂಕು ಅರೇಹಳ್ಳಿಯ ಚೀಕನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಒಂಟಿ ಕಾಡಾನೆಯೊಂದು ಭಾನುವಾರ ರಾತ್ರಿ 10:30ರ ಸಮಯದಲ್ಲಿ ರಾತ್ರಿ ಸಂಚಾರ ಮಾಡಿ ಜನಸಾಮಾನ್ಯರನ್ನು ಭಯಭೀತರನ್ನಾಗಿ ಮಾಡಿದ ಘಟನೆ ಜರುಗಿದೆ.
ಬೇಲೂರು ತಾಲೂಕು ಅರೇಹಳ್ಳಿಯ ಚೀಕನಹಳ್ಳಿ ಮುಖ್ಯರಸ್ತೆಯಲ್ಲಿ ಒಂಟಿ ಕಾಡಾನೆಯೊಂದು ಭಾನುವಾರ ರಾತ್ರಿ 10:30ರ ಸಮಯದಲ್ಲಿ ರಾತ್ರಿ ಸಂಚಾರ ಮಾಡಿ ಜನಸಾಮಾನ್ಯರನ್ನು ಭಯಭೀತರನ್ನಾಗಿ ಮಾಡಿದ ಘಟನೆ ಜರುಗಿದೆ. ನಾಯಿಗಳು ಬೊಗಳುವ ಸದ್ದು ಕೇಳಿದ ನಿವಾಸಿಗಳು ಹೊರಬಂದು ನೋಡಿದರೆ ದೈತ್ಯಾಕಾರದ ಆನೆಯನ್ನು ಕಂಡು ಅಕ್ಷರಶಃ ಹೌಹಾರಿದ್ದಾರೆ. ನೇರವಾಗಿ ಹೋಗುತ್ತಿದ್ದ ಕಾಡಾನೆ ನಾಯಿಗಳು ಬೊಗಳುವ ಶಬ್ದಕ್ಕೆ ಸಿಟ್ಟಿಗೆದ್ದು ಗೀಳಿಡುತ್ತಾ ಹಿಂತಿರುಗಿ ಬಂದು ನಾಯಿಗಳನ್ನು ಅಟ್ಟಾಡಿಸಿದ ವಿಡಿಯೋ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅರೇಹಳ್ಳಿ ಹಾಗೂ ಬಿಕ್ಕೋಡು ಹೋಬಳಿಯಾದ್ಯಂತ ನಿರಂತರವಾಗಿ ಕಾಡಾನೆಗಳು ಹಗಲು ರಾತ್ರಿ ಎನ್ನದೆ ತಿರುಗಾಡುತ್ತಿರುವುದರಿಂದ ಸಾರ್ವಜನಿಕರು ಜೀವಭಯದಿಂದಲೇ ಬದುಕು ಸಾಗಿಸುತ್ತಿದ್ದಾರೆ.
ಸುಮ್ಮನೆ ಅದು ಗಾಬರಿ ಅಲ್ಲ, ಸುಮ್ಮನೆರಪ್ಪ. ಅಣ್ಣ, ಆನೆ ಬಂದಿದ್ದೆ, ಬನ್ನಿ. ಅಯ್ಯೋ, ನಾನು ಎಲ್ಲ ಸೌಂಡ್ ಬಂತಲ್ಲ ಅಂತ.